ದೊರನಾಳು ಪಿಎಸಿಎಸ್ನ ವತಿಯಿಂದ ಒಂಬತ್ತು ಕೋಟಿಗೂ ಅಧಿಕ ಸಾಲ ವಿತರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಸೆಪ್ಟೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಸ್ಥಾಪನೆಗೊಂಡಿರುವ ದೊರನಾಳು ಪಿಎಸಿಎಸ್ ನಲವತ್ತ ಎಂಟು ವರ್ಷಗಳಷ್ಟು ಸುದೀರ್ಘ ಸೇವೆಯನ್ನು ಈ ಭಾಗದ ರೈತರುಗಳಿಗೆ ಸಲ್ಲಿಸುತ್ತಾ ಬರುತ್ತಿದ್ದು, ಶೂನ್ಯ ಬಡ್ಡಿಯ ದರದಲ್ಲಿ ಬೆಳೆ ಸಾಲವನ್ನು ನೀಡುತ್ತಿದ್ದು, ಡಿಎಸ್ ಸುರೇಶ್ ಅವರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾದ ನಂತರ ಈ ಸಂಘದ ನಾಲ್ಕು ಕೋಟಿಗೂ ಅಧಿಕ ಹೊಸ ಸಾಲ ಹಾಗೂ ಹೆಚ್ಚುವರಿ ಸಾಲವನ್ನು ನೀಡುವುದರ ಮೂಲಕ ಸಂಘದ ವ್ಯಾಪ್ತಿಯ ರೈತರುಗಳಿಗೆ ಹೆಚ್ಚಿನ ಆರ್ಥಿಕ ಸೌಲಭ್ಯ ದೊರೆತು ಕೃಷಿಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳಲು ಅನುಕೂಲ ಕಲ್ಪಿಸಿದ್ದು, ಸಂಘದಲ್ಲಿ ಇದುವರೆಗೆ ಸಾವಿರದ ಮುನ್ನೂರ ಎಪ್ಪತ್ತ ಮೂರು ಸದಸ್ಯರು ಷೇರುದಾರರಾಗಿದ್ದು, ಒಂಬತ್ತು ಕೋಟಿ ಇಪ್ಪತ್ಮೂರು ಲಕ್ಷ ರೂಪಾಯಿಗಳನ್ನು ಸಾಲ ನೀಡಲಾಗಿದೆ ಎಂದು ದೊರನಾಳು ಪಿಎಸಿಎಸ್ನ ಅಧ್ಯಕ್ಷರಾದ ಡಿಎಸ್ ಗಿರೀಶ್ ರವರು ತಿಳಿಸಿದರು. ಮಂಗಳವಾರ ದೊರನಾಳು ಪಿಎಸಿಎಸ್ನ ಸಭಾಂಗಣದಲ್ಲಿ ನಡೆದ ಸಂಘದ ಸರ್ವ ಸದಸ್ಯರ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂಘವು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದುಕೊಂಡು ಸುಸಜ್ಜಿತವಾಗಿ ನೂತನ ಕಟ್ಟಡವನ್ನು ನಿರ್ಮಿಸಿಕೊಳ್ಳಲಾಗಿದ್ದು, ಈ ಕಟ್ಟಡದ ಮೂರು ಮಳಿಗೆಗಳನ್ನು ಸಾರ್ವಜನಿಕ ಸೇವೆಗೆ ಬಳಸಿಕೊಳ್ಳಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಸಂಘದ ಮೂಲಕ ರಾಸಾಯನಿಕ ಗೊಬ್ಬರ, ಕೃಷಿ ಸಲಕರಣೆಗಳು ಹಾಗೂ ಬಿತ್ತನೆ ಬೀಜಗಳನ್ನು ಸದಸ್ಯರುಗಳಿಗೆ ಪೂರೈಸಲು ತೀರ್ಮಾನಿಸಲಾಗಿದ್ದು, ಸರ್ವ ಸದಸ್ಯರುಗಳಿಗೆ ಅವಧಿ ಠೇವಣಿ, ಉಳಿತಾಯ ಖಾತೆ, ಬಂಗಾರದ ಸಾಲ, ಪಿಗ್ಮಿ ವಸೂಲಾತಿ ಮುಂತಾದ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಟಿಎಪಿಸಿ ಎಂಎಸ್ನ ಮಾಜಿ ಅಧ್ಯಕ್ಷರಾದ ಗುಳ್ಳದ ಮನೆ ವಸಂತಕುಮಾರ್, ಸಂಘದ ಉಪಾಧ್ಯಕ್ಷರಾದ ಅನಿಲಮ್ಮ, ನಿರ್ದೇಶಕರುಗಳಾದ GS Vasanthakumar, DS Basavaraj, V Dhananjaya, G R Eshwarappa, Mailarappa, H B Meenakshi, Honnakempaiah, DS Mallikarjun, S Venkatesh, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದೇವರಾಜ್, ಲೆಕ್ಕಾಧಿಕಾರಿ ವೈಕೆ ಸಂಜಯ್ ಹಾಗೂ ಸಂಘದ ಸರ್ವ ಸದಸ್ಯರುಗಳು ಹಾಜರಿದ್ದರು. ಪ್ರದೀಪ್ H N K S T four news, Tarikere.